ಈಗ ಮೊನ್ನೆನೆ ಮೂರ್ ಬಾಯಿ
ಇವರು
ಮೊನ್ನೆ
ಯಾರು
ನೀವು
ಒಂಬತ್ತು
ಒಂಬತ್ತು
ಅದು ಮತ ಚೋರಿ ಗೆದ್ದಿದ್ದ? ಹೌದ್ ಸರ್, ನಿಮ್ ತಂದೆ ಗೆದ್ರಲ್ಲ ಗುಲ್ಬರ್ಗದಲ್ಲಿ ಒಂಬತ್ತು ಸರಿ. ಅದು ಚೋರಿನಾಗರೆ ನೀವು ನೀವು ಮತ ಚೋರಿಯಲ್ಲ ಗೆದ್ದಿದ್ದ?
ಎಂಬತ್ತು ರೂಪಾಯಿ ಖರೀದಿ ಮಾಡ್ತಾ ಇದ್ದೀರಾ ನೀವು ಓಟು.
ನಿಮ್ಗೆ
ಚುನಾವಣೆ
ಸರ್ಕಾರ ನೋಡೋಣ, ಯಾರು ಬರ್ತದೆ ಅಂತ ಹೇಳಿ.
ಸುರೇಶ್, ಆಯ್ತು, ಸುಮ್ಮನೆ ನಿಮ್ಮ ನಾಯಕರಿದ್ದಾರೆ, ಮಾತಾಡ್ತಾರೆ.
ಸಭಾಧ್ಯಕ್ಷರೇ, ವಿಸರ್ಜನೆ ಮಾಡಿ.
ಆಯ್ತು, ನಿಮ್ಮ ನಾಯಕರಿದ್ದಾರೆ, ಮಾತಾಡ್ತಾರೆ.
ಯಾವಾಗ ಸ್ವತಃ ಸ್ವತಃ ತಾಕತ್ತಲ್ಲೇ ಬಂದಾರ ಅವರು.
ಒಂದ್ ಸೆಕೆಂಡ್.
ಯಾವಾಗ ಸ್ವತಃ ತಾಕತ್ತಲ್ಲೇ ಬಂದಾರ ಅವರು?
ಸನ್ಮಾನ್ಯ ಅಧ್ಯಕ್ಷರೇ, ಖರ್ಗೆ ಅವ್ರಿಗೆ ಒಂದ್ ನಿಮಿಷ, ಒಂದ್ ನಿಮಿಷ, ನಮಗೂ ಒಂದ್ ನಿಮಿಷ ಕೊಡಿ.
ಸಿಸಿ ಬಾಲ, ಒಂದ್ ಸೆಕೆಂಡ್. ಯಾರ್ಯಾರಿಗೆ ಚುನಾವಣೆ ಬೇಕು ದಯವಿಟ್ಟು ಕೈ ಎತ್ತಿ. ರಾಜೀನಾಮೆ ನನ್ನ ಕೈಯಲ್ಲಿ ಕೊಡಿ, ನಾನೀಗ ಎಸಪ್ ಮಾಡ್ತೇನೆ. ಚುನಾವಣೆಗಂತೂ ಬನ್ನಿ.
ಅಲ್ಲ, ರಾಜ್ಯ ಸರ್ಕಾರ ಮತ್ತೆ ಯಾಕೆ ಒತ್ತಂತದ?
ವಿಧಾನಸಭೆ ವಿಸರ್ಜನೆ. ವಿಧಾನಸಭೆ ವಿಸರ್ಜನೆ.
ನನಗೆ ರಾಜೀನಾಮೆ ಕೊಡಿ, ಈಗ ಕಳಿಸ್ತೇನೆ ಗವರ್ನರ್ಗೆ.
ಇಲ್ಲ, ಇಲ್ಲ.
ಮಾಡಿ ವೋಟ್ ಮಾಡಿ ಬರುವ.
ಒಂದ್ ನಿಮಿಷ ಅಧ್ಯಕ್ಷರೇ, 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 ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಕೂತ್ಕೊಳ್ಳಿ. ಆಯ್ತು, ಸುರೇಶ್ ಕೂತ್ಕೊಳ್ಳಿ. ಸುರೇಶ್, ಪ್ರತಿಪಕ್ಷ ನಾಯಕರೇ, ಮುಗಿಸು ಮುಗೀತಲ್ಲ, ಫಾರ್ವರ್ಡ್.
ಅಧ್ಯಕ್ಷರೇ, ಒಂದೇ ನಿಮಿಷ. ಅಧ್ಯಕ್ಷರೇ, ಒಂದೇ ನಿಮಿಷ.
ಪ್ರತಿಪಕ್ಷ ನಾಯಕರೇ, ಚರ್ಚೆ
ಒಂದೇ ನಿಮಿಷ
ಅಧ್ಯಕ್ಷರೇ, ನಮ್ದು ಕ್ವಶನ್ ಆನ್ಸರ್ ಇದೆ ಅಧ್ಯಕ್ಷರೇ.
ಚರ್ಚೆ ಮಾಡಿ.
ಏ, ಒಂದ್ ನಿಮಿಷ ಕೊಡಿ ಸರ್.
ಒಂದೇ ನಿಮಿಷ ಮಾತಾಡ್ತೀವಿ ನಿಮಗೆ.
ಅಧ್ಯಕ್ಷ
ಅಶೋಕ್
ಅಧ್ಯಕ್ಷ, ಮುಂದೆ ಅಜೆಂಡಾ ತಗೊಳ್ಳಿ ಬರ್ರಿ.
ಈಗ ಅಧ್ಯಕ್ಷರೇ, ಈಗ ತಾವು ಅಧ್ಯಕ್ಷ ಪೀಠದೊಳಗದಿರಿ, ನೀವು ಕುಂಡ್ರ ಅಂದ ಕೂಡಲೇ ನಾವು ಕುಂಡಿರ್ತೇವ್ರಿ.
ಮಾತಾಡೋದು ಕೂತ್ಕೊಳ್ಳಿ.
ನಿಮಗಿಂತ ಎತ್ತರದ ಸ್ಥಾನ ಒಂದು ಖರ್ಗೆ ಅವ್ರಿಗೆ ಹಾಕಿ ಕೊಡ್ರಿ ಅಲ್ಲಿ. ನಿಮಗಿಂತ ಎತ್ತರ ಸ್ಥಾನ ಒಂದು ಹಾಕಿ ಕೊಡ್ರಿ.
ಇಲ್ಲ, ನೀವು
ಸ್ವಲ್ಪ ಒಂದ್ ನಿಮಿಷ, ಖರ್ಗೆ, ಖರ್ಗೆ, ಪ್ರಿಯಾಂಕಾ, ಪ್ರಿಯಾಂಕಾ.
ಹೇಳಿದೆಲ್ಲ ಕೇಳ್ಕೊಂಡು ನಾನು
ಪ್ರಿಯಾಂಕಾ ಪ್ರಿಯಾಂಕಾ ಒಂದ್ ನಿಮಿಷ.
ಇಲ್ಲ, ಕೇಳಲ್ಲ
ಆರೋಗ್ಯಕ್ಕೆ ಏನಾರ ಆಗಿತ್ತು?
ಅವರು ಎಷ್ಟು ಗೌರವ ಕೊಡ್ತಾ
ಆರೋಗ್ಯಕ್ಕೆ ಏನಾರ ಆಗಿತ್ತು?
ಆಯ್ತು.
ಬಾಳ ಹೀಟ್ ಆಗಬಾರ್ದು, ಬಾಳ ಹೀಟ್ ಆಗಬಾರ್ದು. ಆರೋಗ್ಯಕ್ಕೆ ಏನಾರ ಆಗಿತ್ತು?
ಬಿಡಿ, ಜನರ ಆಶೀರ್ವಾದ ಇದೆ ನಮ್ಮ ಮೇಲೆ. ಚುನಾವಣೆ
ಸುನೀಲ್ ಮೊನ್ನೆ ಮೂರ್ ಬೈ ಇಲೆಕ್ಷನ್ ಮಾಡೇ ಬಂದಿವಿ.
ನೀವು ಮಂತ್ರಿಗಳು ಯಾಕೆ ಇದ್ ಮಾಡ್ತೀರಿ?
ಈಗ ಬಾಡಿಲ್ವಾ? ಇನ್ನ ಎರಡು ಬರ್ತಾವ ಮಾಡೋಣ.
ಪಟೇಲ್ ಅವರೇ, ದಯವಿಟ್ಟು ನೋಡಿ, ನಿಮ್ಗೆ ಈ ಸಮಸ್ಯೆ ಒಂದ್ ಸೆಕೆಂಡ್, ನಾವು ನಿಮ್ಗೆಲ್ಲ ಈ ಸಬ್ಜೆಕ್ಟ್ ಮುಗಿಸಿ ಸಮಸ್ಯೆ ಮುಗಿ ಮುಂದೆ ಹೋಗ್ಬೇಕಾ ಬೇಡವಾ?
ಅಧ್ಯಕ್ಷರೇ, ಮಾನ್ಯ ಶಿವಕುಮಾರ್ ಅವರು. ಅಲ್ಲ
ಅದೇ ಅನ್ನ ಇದೇ ರೀತಿ ಅದು ಮುಗೀತು. ಅವ್ನು ಕೇಳಿದ್ದೀರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ, ನೀವು ಕ್ಲಾರಿಫಿಕೇಶನ್ ಬೇಕಾದ್ರೆ ಹೇಳ್ತಾರೆ. ಅದರ ಮಧ್ಯೆ ನೀವು ಮಾತಾಡುದು, ಅವ್ರು ಮಾತಾಡು, ಇಲ್ಲಿ ಮಾತಾಡಿ, ಏನೆಲ್ಲ ಮಾತಾಡಿಕೊಂಡು ಸಮಯ ನಿಗದಿಪಡಿಸೋದು ನಮಗೆ ವೇಸ್ಟ್ ಆಗುದಲ್ಲ. ಏನದೊಂದು ನ್ಯಾಯಪೇಸೆ ಆಯ್ತು, ಯಾರು ತಪ್ಪ ತಪ್ಪದ ಯಾರ್ದು ತಪ್ಪು ಕೆಲವೊಮ್ಮೆ ಹೆಚ್ಚು ಕಮ್ಮಿ ಯಾರ್ದು ಆಗುದಿಲ್ಲ.
ಯಾರ್ ಕೇಳಿದ್ರು? ಈಗ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅವ್ರು ಹೇಳಿದ್ದಾರೆ, ಅದನ್ನು ಮುಗೀತಲ್ಲ ಅಲ್ಲಿ.
ಈಗ ಹಾಗಾದ್ರೆ
ನಿಮ್ ಪಾರ್ಟಿ ಅವರು ಕೂತ್ಕೊಂಡಿದ್ದಾಗ ಏನ್ ಮಾಡಿದ್ರು ಅವಾಗ?
ಕರ್ತದಿಂದ ತೆಗಿಸ್ತೀರಲ್ಲ,
ಅದನ್ನ ಚರ್ಚೆ ಮಾಡ್ತೇನೆ ಅದ್ರ ಬಗ್ಗೆ.
ತೆಗಿಸ್ತೀರಾ ಹೇಳಿ.
ಅಲ್ಲಿ ನೋಡ್ತೇನೆ, ಡಿಸ್ಕಸ್ ಮಾಡ್ತೇನೆ.
ನಾನು ನಿಮ್ಮದು ನಿಮ್ಮದು ಬಿಟ್ಬಿಡ್ತೀರಿ, ನೀವು ಆ ಸ್ಥಾನದಲ್ಲಿ ಗೌರವ ಕೊಡ್ಬೇಕು, ನಾವು ಬಿಡ್ತೀರಿ, ಬಿಟ್ಟಿದ್ದೀರಿ, ಬಿಡ್ತೀರಿ. ಅವ್ರು ಹೇಳಿರೋದನ್ನ ನೀವು ಈಗ ಇಲ್ಲ, ಮಂತ್ರಿ ತಪ್ಪಾಗಿದೆ ಅಂತ ಹೇಳ್ಬೇಕು, ಇಲ್ಲ ಕಡತದಿಂದ ಎರಡು ಆಗಲ್ಲ.
ಆಯ್ತು, ಈಗ ಅದು ಹೇಳಿದ್ರಲ್ಲ ಅದಕ್ಕೆ. ಇಂಥ- ಇಂಥ ಸನ್ನಿವೇಶ ಹಿಂದೆ ಆಗಿದೆ ಅಲ್ಲ. ಫಸ್ಟ್ ಟೈಮ್ ಹಿಂದೆ ಆಗಿದೆ, ರೆಕ್ಟಿಫೈ ಆಗಿದೆ.
ಆ- ಆ, ಎರಡು ಆಗಲ್ಲ.
ನಾವೆಲ್ಲ ಮುಂದೆ ಹೋಗೋ ಕೆಲಸ ಮಾಡಬೇಕು.
ನೋಡಿ, ಇಲ್ಲ, ನೋಡಿ, ಅಧ್ಯಕ್ಷರೇ ನೋಡಿ, ಇದು ಇದೇನಾನ ನೀವು ಕಂಟಿನ್ಯೂ ಮಾಡಿದ್ರೆ ಇದೇ ತರ ಎಲ್ಲಾ ಮಂತ್ರಿಗಳು ಸುಳ್ಳು ಹೇಳಕ್ ಶುರು ಮಾಡ್ತಾರೆ.
ನೋಡಿ, ನಿಮ್ಮ ಅದನ್ನ
ಸುಳ್ಳು ಹೇಳಿದ್ರೆ ನಾವು ಸುಳ್ಳು ಕೇಳ್ಕೊಂಡು ಹೋಗಕ್ಕೆ ಬರ್ಬೇಕಿನ್ಮೇಲೆ, ಅದರಿಂದ ಆಗಲ್ಲ ಹಂಗೆ. ಯಾರು
ಇಲ್ಲೇ ಹೇಳ್ದಲ್ಲ ಸುಳ್ಳಿರೋದು ಅಂತ ಮನೇನ
ಹೌದು ಹೇಳ್ದೆ, ಅಪೋಸಿಷನ್ ಆಗಿದ್ದವರೆಲ್ಲ ಸುಳ್ಳು ಅಂತ ಹೇಳಿದೆ.
ನೀವು ಸುಳ್ಳು ಹೇಳಿ, ಸರ್ಕಾರ ಸುಳ್ಳು ಹೇಳ್ಬಾರ್ದು.
ನೀವೀಗ ಹೇಳುವಂತ
ಅಪೋಸಿಷನ್ ಅಲ್ಲಿ ಯಾರ್ಯಾರಿದ್ರು ಎಲ್ಲ ಸುಳ್ಳು ಹೇಳಿರೋದು ಅಂತ ರೂಲಿಂಗ್ ಪಾರ್ಟಿಯವರು ಹೇಳಿದ್ರು.
ಪ್ರತಿಪಕ್ಷ ನಾಯಕರೇ. ಪ್ರತಿಪಕ್ಷ ನಾಯಕ ನೀವೇ ನೀವ್ ಹೇಳುವ ಮಾತು ಇಡೀ ಸದನಕ್ಕೆ ಒಂದು ಕರೆಕ್ಟ್ ಸಂದೇಶ ಕೊಡ್ತಾ ಇದ್ದೀರಿ.
ಅದನ್ನೇ ನಾನು ಹೇಳಿದ್ದು. ಅಲ್ಲ, ಈಗ ನಿಮ್- ಅವ್ರು ಕೇಳಿದಾರೆ ಕ್ಷಮಾಪಣೆ.
ನೀವು ವಿಚಾರ ಹೇಳಿದ್ದೀರಿ, ಅದಾದ ಕೇಳಿ ಹೇಳಿದ್ರಲ್ಲ ಅವರು.
ಎಲ್ಲ ಹೇಳಿದ್ರು ಹೇಳಿ.
ಸ್ಟೇಟ್ಮೆಂಟ್ ಓದಿ ಸರ್, ಓದಿ ಸರ್.
ಟ್ಯಾಕ್ಸಿ
ಅವ್ರು ವಿಷಾದ ಹೇಳಿದಾರಲ್ಲ.
ನೀವು ಹೇಳಿ.
ವಿರೋಧ ಪಕ್ಷ ನಾಯಕರೇ, ವಿಷಾದ
ಓದಿ ಸರ್.
ಸಭಾಪಣೆ ವಿಷಾದ ವ್ಯಕ್ತಪಡಿಸ್ತೀನಿ ಅನ್ನೋದು ಸದನದ ಭಾಷೆ.
ವ್ಯಕ್ತಪಡಿಸಿ
ಮಾನ್ಯ
ಕ್ಷಮೆ ಕೇಳಿ ಅಂದ್ರೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಸದನದ ನಮ್ಮ ಭಾಷೆ ಇದು, ರಾಜಕಾರಣದ ಭಾಷೆ. ಕುತ್ಕೊಳ್ಳಿ ಎಲ್ಲ.
ಕ್ಷಮ ಕೇಳ್ಬೇಕು.
ಮಾನ್ಯ ಅಧ್ಯಕ್ಷರೇ, ಅಶೋಕಣ್ಣ ಒಂದ್ ಮಿನಿಟ್.
ಈಗ ಅವರು ಏನ್ ಹೇಳಿದ್ದಾರೆ ಅನ್ನೋದು ನಮಗೂ ಅರ್ಥ ಆಗಿಲ್ಲ, ನಿಮಗೂ ಅರ್ಥ ಆಗಿಲ್ಲ, ಯಾರಿಗೂ ಅರ್ಥ ಆಗಿಲ್ಲ.
ಮಾನ್ಯ ಅಧ್ಯಕ್ಷರೇ,
ನಾನು ನಾನು ಕೇಳಿದ್ದು ನೀವು ತಪ್ಪು ಕೊಟ್ಟಿದ್ದೀರಾ ಇಲ್ಲ ಫಸ್ಟ್ ಹೇಳ್ಬೇಕು ಅವರು. ಈ ಸದನಕ್ಕೆ ಮಾಹಿತಿ ತಪ್ಪು ಬಂದಿದೆ, ಯಾವ ಅಧಿಕಾರಿ ಕೊಟ್ಟರು ಅನ್ನೋದಾದ್ರೂ ಹೇಳಿ, ಇಂಥ ಅಧಿಕಾರಿ ಕೊಟ್ಟರು ಅಂತ ಹೇಳಿ. ಅದ್ರ ಬ ಅದು ಇದಾಗಿದೆ, ಸದನಕ್ಕೆ ನನ್ನಿಂದ ತಪ್ಪಾಗಿದೆ ಅಷ್ಟೇ. ಇನ್ನೇನು ಬೇರೆ ನಾವು ಡಿ ಬಿ ಟಿ ಅವೆಲ್ಲ ಇಲ್ಲ, ಅವೆಲ್ಲ ನಾವು ಹಿಂದಿನ ಕಾಲ ನಾನೇ ಇದ್ದಾಗೆ ಮಾಡಿದ್ದೀನಿ ಡಿ ಬಿ ಟಿ. ಇವಾಗೇನು ಹೊಸ್ದಾಗೇನು ಡಿ ಬಿ ಟಿ ಇಲ್ಲ. ನಾನು ರೆವಿನ್ಯೂ ಮಿನಿಸ್ಟರ್ ಇದ್ದಾಗೆ ಎಲ್ಲ ಡಿ ಬಿ ಟಿ ಒಂದು ಬಟನ್ನಲ್ಲಿ ಕೊಡೋ ಸಿಸ್ಟಮ್ ಬಂದಿದ್ದು, ಹೊಸ್ದಾಗೇನು ಮಾಡಿಲ್ಲ ನಾವು. ಈಗ ಅದ್ರ ಹೌದು, ನಾ ಇದ್ದಾಗೆ ಮಾಡಿದ್ದು ಡಿ ಎಲ್ಲ ಗೊತ್ತಿದ್ರೆ ತಿಳ್ಕೊಳ್ಳಿ, ನಾನಿದ್ದಾಗೆ ಡಿ ಬಿ ಟಿ. ಆಮೇಲೆ ಇವ್ರು ಫ್ರೂಟ್ ಅಂತ ಮಾಡಿದ್ರು, ಆಮೇಲೆ ಹೋಗಿ ಅದನ್ನ ಡಿ ಬಿ ಹಾಂ ಫ್ರೂಟ್ಸ್, ಅದೇನು ಫ್ರೂಟು ಬಿಡಲಿಲ್ಲ, ಒಣಗೋಯ್ತು ಎಲ್ಲ, ಹಾಂ ಕೊಳ್ತೋಯ್ತು ಅಷ್ಟು, ಒಂದು ಫ್ರೂಟು ಹೋಯ್ತು ಅದು.
ಅದು ಬಿಡಿ. ಅದರಿಂದ ಇಷ್ಟು ನಮಗೆ ಆ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ. ಸದನಕ್ಕೆ ಅವರು ಅಧಿಕಾರಿ ಮಾಹಿತಿ ಹಿಂಗೆ ಕೊಟ್ಟಿದ್ದಾರೆ, ತಪ್ಪು ಕೊಟ್ಟಿದ್ದಾರೆ. ನಾನು ಅಧಿಕಾರಿ ಕೊಟ್ಟಿದ್ದಕ್ಕೋಸ್ಕರ ನಾನು ಇಲ್ಲಿ ಹೇಳಿದ್ದೀನಿ ಅಷ್ಟೇ, ತಪ್ಪು ಹೇಳಿದ್ದೀನಿ. ಅದರಿಂದ ಇದನ್ನ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಅವರು ಅಧಿಕಾರಿ ಪರವಾಗಿ ಅವ್ರ ಪರವಾಗಿ ಹೇಳಿ.
ಇಲ್ಲ, ಬರ್ಕೊಟ್ ಬರ್ಕೊಟ್ಬಿಟ್ರಿ ಅದನ್ನೇ
ಇಷ್ಟ ಇಷ್ಟೇ ಇಷ್ಟೇ ಮುಗ್ದೋಯ್ತು.
ಆಯ್ತು, ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಸರ್ಕಾರ ಓದ್ಬೇಕೀಗ. ವಿರೋಧ ಪಕ್ಷ ನಾಯಕರು ಏನ್ ಬರ್ಕೊಡ್ತಾರೆ ಅದು ಓದ್ಬೇಕೀಗ.
ಏ, ಬೇಡಪ್ಪ, ನೀನೇ ಹೇಳು, ನಾನ್ ಬರ್ಕೊಡಲ್ಲ.
ಅದಾಗಿದೆ ಸದನ.
ಆಯ್ತು, ಎಸ್ ಕೆ ಪಾಟೀಲ್ ಮಾತಾಡ್ತಾರೆ.
ಮಾತಾಡ್ಲಿ, ಹೇಳಿ.
ಆಯ್ತು, ಒಂದ್ ಸೆಕೆಂಡ್ ಮಹೇಶ್ ತಂಗಿನ, ಒಂದ್ ಸೆಕೆಂಡ್.
ಮೈಕ್ ಮೈಕ್ ಹಾಕೊಳ್ಳಿ.
ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ನಮ್ಮ ಸಚಿವರ ಮಾತುಗಳನ್ನು ಗಂಭೀರವಾಗಿ ಆಲಿಸಿದರು ಅಂತಲೇ ತಿಳ್ಕೊಂಡೆ ನಾನು. ಎಲ್ಲರೂ ಆಲಿಸಿದ್ವಿ. ಅವರ ಕೊನೆಯ ಶಬ್ದ ಸಹಿತ ನೀವೇನು ವಿಷಾದಿಸುತ್ತೇನೆ ಅಂತ ಹೇಳಿದರು. ಅಂದರೆ ನಾನು ನಮ್ಮ ಕಿವಿ ನಿಮ್ಮ ಕಿವಿ. ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು
ನಿಮ್ದು ಅಲ್ಲ,
ಆ ಕಂಪ್ಲೀಟ್ ಮಾಡಿ
ಸೆಕೆಂಡ್ ಸುರೇಶ್ ಅವರೇ.
ನಿಮ್ದು ನಿಮ್ದು sound system ಅದೇನೆ, ನಮ್ದು ಸೌಂಡ್ ಸಿಸ್ಟಮ್ ಅದೇನೆ, ಬೇರೆ ಬೇರೆ ಇಲ್ಲ.
No no this is sir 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 I have not yielded to you I have not yielded to you.
ಒಂದ್ ನಿಮಿಷ, ಒಂದ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ನಾನು ಹೇಳಿರೋದ್ರಿಂದ ಯಾರಿಗಾದ್ರೂ ಮನ್ಸಿಗೆ ನೋವಾಗಿದ್ರೆ, ಇದು ಪ್ರಶ್ನೆ ಇರೋದು ಇಡೀ ಸದನದ ಪ್ರಶ್ನೆ, ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಗೃಹಲಕ್ಷ್ಮಿಯರ ಪ್ರಶ್ನೆ.
Please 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 ಹಾಂ
ಸೊ ಅದಕ್ಕೋಸ್ಕರ ಯಾರಿಗಾದ್ರೂ ಮನ್ಸ್ ಇದು ಬೇಷರತ್ ಕ್ಷಮೆ ಇರ್ಬೇಕು ಹೊರತು ಷರತ್ತು ಬದ್ಧ ಕ್ಷಮೆ ಇರಬಾರ್ದು. ಯಾರಿಗಾರು ಮನ್ಸ್ ಸದನಕ್ಕೆ ತಪ್ಪು ದಾರಿ ತೆಗೆದು ಯಾರಿಗಾರು ಮನ್ಸಿಗೆ ನೋವಾಗಿದ್ರೆ ಏನರ್ಥ? ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಜನ ಗೃಹಲಕ್ಷ್ಮಿಯರ ಕ್ಷಮೆ ಕೇಳ್ತಾರ, ಇಡೀ ರಾಜ್ಯದ ಸದನದ ಕ್ಷಮೆ ಕೇಳ್ತಾರ ಅನ್ನೋ ಪ್ರಶ್ನೆ.
ಮಹೇಶ್ ತೆಂಗಿನಕಾಯಿ ಅವ್ರು ಕೇಳಿದ್ರು.
ಅಧ್ಯಕ್ಷ ಅಧ್ಯಕ್ಷರೇ, ಒಲ್ಲದ ಗಂಡಗ ಮೊಸರಿನಾಗ ಕಲ್ಲಂತ. ಕೇಳಿ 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 ನೀವು ನೀವು ಹಿಂಗ ಹೇಳಬೇಕು, ಹಿಂಗ ಕ್ಷಮಾ ಕೇಳಬೇಕು.
ಒಂದ್ ಸ್ವಲ್ಪ
ಅವರ ಭಾವನೆಯನ್ನು ವ್ಯಕ್ತ ಮಾಡಿದ್ದಾರೆ, ಅದಕ್ಕೆ ನೀವು ಅರ್ಥೈಸ್ಕೊಳ್ಬೇಕು. ಅದನ್ನೇ ಹಿಂಗೆ ಹೇಳಿಲ್ಲ, ಹಿಂಗೆ ಹೇಳಿದರು, ಹಿಂಗೆ ಹೇಳ್ಬೇಕಾಗಿತ್ತು, ಅವ್ರಿಗೆ ಕೇಳಬೇಕಾಗಿತ್ತು. ಉತ್ತರ ಸದನಕ್ಕೆ ಏನು ಹೆಚ್ಚು ಕಡಿಮೆ ಆಗಿದೆ ಅದ್ರ ಬಗ್ಗೆ ವಿವರಿಸಿ ಹೇಳಿದರು. ಇದನ್ನು ಒಪ್ಕೊಳ್ಬೇಕಾಗಿರ್ತಕ್ಕಂಥದ್ದು ಸದನದ ಕರ್ತವ್ಯ ಆಗ್ತದೆ. ಆಮೇಲೆ ಇಷ್ಟಕ್ಕೆ ಮುಗಿಸ್ಬಿಡ್ಬೇಕು.
ಅಧ್ಯಕ್ಷರೇ, ಎಚ್ ಕೆ ಪಾಟೀಲ್ರು ಹೊಲದ ಗಂಡಗ ಮೊಸರದ ಹೇಳಿದ್ರಲ್ಲ,
ಇದನ್ನ ಎಳ್ಕೊಂಡು ಹಂಗ ಎಲ್ಲಿ ಎಲ್ಲಿ ಹೋಗ್ತೀರಿ ನೀವು? ಯಾಕೆ ಹೋಗ್ತೀರಿ?
ಸರ್, ಮೊನ್ನೆನೆ ಈ ವಿಷಯ
ಕುಣಿಲಾಕ್
ಅಂದ್ರೆ
ಮಹೇಶ್
ಬರ್ಲಿಕ್ಕಂದ್ರೆ ನೆಲ ಡೊಂಕ
ಸದನದ
ತೆಂಗಿನಕಾಯಿ ಅವ್ರು ಎತ್ತಿದಾಗ
ಅಂತ ಹೇಳ್ತಾರ ಒಂದ್ ಕಡೆ.
ಸದನದ
ನಾನು ವಿಚಾರ ಮಾಡ್ತೇನೆ
ಅಧ್ಯಕ್ಷರೇ,
ಕಾರ್ಯಕಲಾಪಗಳನ್ನ ನಿಲುಗಡೆ
ಅಂತ ಹೇಳ್ಬಿಟ್ಟಿದ್ರೆ ಮುಗಿದು
ಯಾರಿಗೆ
ಮಾಡಿಸ್ಬೇಕು.
ಹೋಗ್ತಿತ್ತು.
ಕುಣಿಲಾಕ್ ಬರುದಿಲ್ಲ ಅವ್ರಿಗೆ ನೆಲ ಡೊಂಕ ಅಂತ
ನೀವು ಆಗಲೇ
ಇವತ್ತು ಸ್ವತಃ
ಹೇಳಿ
ಅಲಿಗೇಷನ್ ಮಾಡಿದ್ರಲ್ಲ,
ಅದನ್ನ ಬೆಳೆಸ್ತಾ ಇದಾರ.
ಸರಿಯಾಗಿ ಸದನಕ್ಕೆ ಉತ್ತರ ಕೊಡ್ಲಿಕ್ಕೆ ಬರ್ಲಿಲ್ಲ ಅವರು.
ಸುನೀಲ್ ಕುಮಾರ್ ಅವರು ಮಾಡಿದ್ರು,
ಇವತ್ತು ತಪ್ಪಾಗಿದೆ ಅಂತ ಒಪ್ಕೋತಾ ಇಲ್ಲ.
ಇಲ್ಲ, ಜೆ ಸಿ ಬಿ ಪಾರ್ಟಿ ಸಪೋರ್ಟ್ ಮಾಡತ್ತಲ್ಲಿ ಇವತ್ತು.
ಸುನೀಲ್ ಕುಮಾರ್ ಅವರು ಹೇಳಿದ್ರು ನಮ್ಮ ಸರ್ಕಾರ
ಇವತ್ತು ಸದನದ ಕ್ಷಮಾ ಕೇಳ್ತಾ ಇಲ್ಲ. ಇವತ್ತು ಗೃಹಲಕ್ಷ್ಮಿಯರ ಕ್ಷಮಾ ಕೇಳ್ತಾ ಇಲ್ಲ.
ಆಯ್ತು, ಯಾರು ಕೇಳಿ ಕೇಳಿಲ್ಲ ಅಂತ ಹೇಳಿ.
ಕ್ಷಮಾನ ಕೇಳಾಕ್ತಾ ಇರಿಲ್ಲ, ತಪ್ಪು ಮಾಡಿ ಕ್ಷಮಾ ಕೇಳಾಕ್ತಾ ಇರಿಲ್ಲ ಅಂತಂದ್ರೆ ಇದೆಂತದು?
ಬ್ಯಾಂಕ್ರಪ್ಟ್ ಆಗಿದೆ ಅಂತ ಬ್ಯಾಂಕ್ರಪ್ಟ್ ಆಗಿದೆ ಅಂತ ಹೇಳಿ, ದಿವಾಳಿ ಆಗಿದೆ ಅಂತ ಹೇಳಿ.
ಪೂರ್ತಿ ಸದನ ತಪ್ಪದ
ಆಯ್ತು,
ದಿವಾಳಿ ಆಗಿದ್ದು ನಮ್ಮ ಸರ್ಕಾರ ಅಲ್ಲ,
ತಪ್ಪು ಮಾಹಿತಿ ಹೇಳ್ತಿದ್ದಾರೆ. ಅದನ್ನ ಒಪ್ಕೊ.
ನಮ್ ಕ್ವಶನ್ ಆನ್ಸರ್ ಕೊಡ್ತೀವಿ.
ಮಾನ್ಯ
ಬಡವರಿಗೇನು ಪೂರ್ಣವಾಗಿ ಎಂ ಎನ್ ಆರ್ ಇ ಜಿ ಒಳಗ
ಮಾನ್ಯ ಕಾನೂನು ಸಚಿವರಿಗೆ ನಾವು ವಿನಂತಿ
ಆ ಮಾತು ಕಾಣ ಹೇಳ್ತಾರಲ್ಲ ಬೆಲ್ಲ ಬೆಲ್ಲದವ್ರೆ, let finish.
ಕೊಡ್ತಿದ್ರಲ್ಲ, ಅದನ್ನ ನಲವತ್ತು percent Cut ಮಾಡುವುದನ್ನ ನಿರ್ಣಯ ಮಾಡಿದ್ರಿ ನೀವು. ರೈತ ಕೂಲಿಕಾರರಿಗೆ ಯಾರಿಗೆ ಭೂಮಿ ಇಲ್ಲ, ಆ ಭೂಮಿ ಇಲ್ಲ ಅಂತ ಹೇಳಿ ಒಕ್ಕಲ್ತನ ಮಾಡುವವನಿಗೆ ಆ ಎಂ ಎನ್ ಆರ್ ಹಣನ ನಲವತ್ತು ಪರ್ಸೆಂಟ್ ಕಟ್ ಮಾಡೋದನ್ನ ನಿರ್ಣಯ
ಅದು ಚರ್ಚೆ ತಗೊಬನ್ನಿ, ನಾವು ಮಾತಾಡ್ತೀವಿ. ನೀವು ಆ ಚರ್ಚೆ ತಗೊಬನ್ನಿ, ನರೇಗಾ ಚರ್ಚೆ ತಗೊಬನ್ನಿ, ಮಾತಾಡ್ತೀವಿ. ಸುಮ್ಮನೆ ನರೇಗಾನೇ ಹಾಕ್ತಿರ್ತೀರಿ ಇಲ್ಲಿ.
ರೈತರಿಗೆ
ಮಾಡಿರ್ತಕ್ಕಂಥವ್ರು
ಆಯ್ತು, ಈಗ
ನಾಲ್ಕು ನಾಲ್ಕು ಸಾವಿರ ಕಟ್ ಮಾಡಿದ್ರಲ್ಲ ನೀವು.
ಇವ್ರದ್ದು ಸರ್ಕಾರ ದಿವಾಳಿ ಆಗಿದ್ದು.
ಸನ್ಮಾನ್ಯ ಅಧ್ಯಕ್ಷರೇ, ಚರ್ಚೆ
ಏನ್ ನಾವು
ಈಗ ಒಂದ್ ಸೆಕೆಂಡ್
ಮಾಡಿದ್ರೆ ಅದನ್ನೆಲ್ಲ ಮಾಡೋಣ ಸರ್.
ಗೃಹಲಕ್ಷ್ಮಿ ಕೊಡೋದು ನಮ್ಮ ಸರ್ಕಾರನು.
ಚರ್ಚೆಲ್ಲ, ಈಗ ಒಂದ್ ಸೆಕೆಂಡ್
ಚರ್ಚೆ ಮಾಡಿದ್ರೆ ಅದನ್ನೆಲ್ಲ ಮಾಡೋಣ. ರೈತರ ಸಮ್ಮಾನ ಯೋಜನೆ ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡಿದ್ರಲ್ಲ,
ಈಗ ಈಗ ಬೆಲ್ಲ ಒಂದ್ ಸೆಕೆಂಡ್ ಪ್ರತಿಪಕ್ಷ ನಾಯಕರೇ, ನಾ ಒಂದು ಹೇಳ್ತೇನೆ, ನಾನೊಂದು
ಅಲ್ಲ ರೀ
ಅದು ದ್ರೋಹ ಅಲ್ವಾ?
ಹೇಳ್ತೇನೆ, ಈಗ
ಮಾನ್ಯ
ಅವರು ಅಲ್ಲ ಅಧ್ಯಕ್ಷರೇ.
ನಾನು ಹೇಳ್ತೇನೆ ಹೇಳ್ತೇನೆ ಅಲ್ಲಿ ಒಂದ್ ಸೆಕೆಂಡ್ I finish, ಮತ್ತೆ ನೀವು ಹೇಳಿ ಒಂದ್ ಸೆಕೆಂಡ್.
ಸದನದಾಗ ಒಂದು ನಿರ್ಣಯ ಮಾಡ್ತಾರೆ. ಬಿಜೆಪಿ ಅವ್ರು ಏನ್ ಹೇಳ್ತಾರ ಅದಕ್ಕೆಲ್ಲ ಒಪ್ಕೊಂಡ್ಬಿಡೋದು ಅಂತ ಹೇಳಿ.
ಮಾಹಿತಿ ತೆಂಗಿನಕಾಯಿ ಒಂದ್ ನಿಮಿಷ, ಒಂದ್ ಸೆಕೆಂಡ್ ಕೋನರೆಡ್ಡಿ ಅವ್ರೆ, ಬೆಲ್ಲದ ಒಂದ್ ಸೆಕೆಂಡ್, ನಾನು ಒಂದು ಮಾತಾಡ್ತೇನೆ.
ಅಲ್ಲ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಪ್ಪ, ಒಂದ್ ಸೆಕೆಂಡ್ ಮಹೇಶ್ ತೆಂಗಿನಕಾಯಿ. ಈಗ ಒಂದ್ ಯಾರದಲ್ಲಿ ಹೊಸಬ್ರೊಬ್ರು, ಹಲೋ ಭೀಮನ್ಗೌಡ ಪಾಟೀಲ್. ಈಗ ನೋಡಿ, ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಂಡು ನಾವಿಲ್ಲಿ ಹೋಗಿ ಬೇರೆ ಬೇರೆ ಚರ್ಚೆಗೆಲ್ಲ ತಗೊಳ್ಬೇಕು. ಒಂದು, ನಿಮ್ದೇನು ಬೆಳಿಗ್ಗೆ ಬಂದಾಗ ನಿಮ್ಮ ಪ್ರತಿಪಕ್ಷ ನಾಯಕ ಸಂದೇಶ ಏನಂತಂತೇಳಿ ಸ್ಪಷ್ಟವಾದ ಒಂದು ಕ್ಲಾರಿಫಿಕೇಶನ್ ನಮಗೆ ಸದನಕ್ಕೆ ಬರಬೇಕು. ಮುಂದೆಗೆ ಯಾರು ಕೂಡ ಈ ರೀತಿ ಉತ್ತರ ಕೊಡೋ ತಪ್ಪು, ಯಾವ ರೀತಿ ತಪ್ಪಾಗ ಆಗಬಾರ್ದು, ಮತ್ತು ಇದು ಸದನ ಕೊಡುವಂಥ ಎಲ್ಲ ಉತ್ತರದಲ್ಲಿ ಎಲ್ಲ ಗೌರವ ಬರೋ ರೀತಿ ಇರಬೇಕಂತ ಹೇಳಿಕೊಂಡು ಸಚಿವರೇ ಬಂದು ಉತ್ತರ ಕೊಡಬೇಕು ತಾವೆಲ್ಲ ಕೂಡ ಹೇಳಿದಿರಿ. ಸಚಿವರು ಬಂದು ಇವತ್ತು ಉತ್ತರ ಕೊಟ್ಟರು. ನೀವೀಗ ಏನು ಹೇಳ್ತೀರಂತ ಹೇಳಿದರೆ ಅದಾಗೆಲ್ಲ ಹೀಗೆ ಕೊಡಬೇಕು. ಅವ್ರೇನು ಹೇಳಿದರೆ ಅವರ ಒಬ್ಬೊಬ್ಬರು ಮಾತಾಡುವಾಗ ಒಂದೊಂದು ರೀತಿಯ ಒಂದು ವೇ ಆಫ್ ಟಾಕಿಂಗ್ ಇದೆ, ಒಂದು ಎನಿಸ್ತದೆ. ಈಗ ನಾನು ಒಬ್ಬೊಬ್ಬರಿಗೆ ಒಂದು ಯಾಗೆ ಕ್ಷಮೆಗೆ ಅಥವಾ ಏನು ಹೆಚ್ಚಾಗಬೇಕಂದ್ರೆ ಒಂದೊಂದು ರೀತಿಯ ಕೆಲವು ವಿಷಾದ ಹೇಳ್ತಾರೆ, ಕೆಲವು ತಪ್ಪು ಹೇಳ್ತಾರೆ, ಅವರವರಿಗೆ ಅನುಕೂಲವ ಒಂದು ಯಾವ ರೀತಿ ಅವ್ರಿಗೆ ಭಾವನೆ ಬರ್ತದೆ ಆ ರೀತಿ ಅದನ್ನು ಹೇಳ್ತಾರೆ. ಹಾಂ, ಅವರ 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 ಉದ್ದೇಶ ಏನಿದೆ ಅಂತ ಹೇಳಿದರೆ, ಹೆಚ್ಚಿಗೆ ಯಾರಿಗೆ ಕೂಡ ನೋವಾಗಿದ್ದರೆ ಅಥವಾ ತಪ್ಪಾಗಿದ್ದರೆ ಅದನ್ನು ವಿಷಾದಿಸ್ತೇನೆ ಅಂತೆಲ್ಲ ಉದ್ದೇಶ ಪೂರ್ವಕ ಅವರು ಅಂದರೆ ಆ ಉದ್ದೇಶ ಇಟ್ಕೊಂಡು ಹೇಳಿದ್ದಾರೆ. ಎಕ್ಸ್ಪ್ರೆಸ್ ಮಾಡುವಾಗ ರೀತಿ ಆ ರೀತಿ ಹೇಳುವಂಥದ್ದು. ಅದು ನೀವೇ ಏನು ಹೇಳ್ತೀರಿ, ಅದು ಹೀಗೆ ಹೇಳ್ಬೇಕಿತ್ತು, ಹಾಗೆ ಹೇಳ್ಬೇಕು. ಇಬ್ಬರು ಅವರು ಆ ರೀತಿ ಹೇಳಿದ್ದಾರೆ, ಈ ರೀತಿ ಹೇಳಿದ್ದಾರೆ. ಇದಕ್ಕೆ ನಾನೊಂದು ತೀರ್ಮಾನ ಕೊಡ್ತೇನೆ, ನೀವು ಅದನ್ನೆಲ್ಲ ಕೇಳಿಸಿಕೊಂಡು ಮುಂದೆ ಹೋಗುವಂಥ ವಿಚಾರ ಮಾಡಿ.
ಸರ್ ಒಂದ್ ಮಿನಿಟ್, ಅಲ್ಲ ನಾ ಮಾತಾಡಿದ್ಮೇಲೆ ನೀವು ತೀರ್ಮಾನ ಹೇಳ್ರಿ.
ಒಂದ ಒಂದು ಸೆಕೆಂಡ್ ತೆಂಗಿನಕಾಯಿ, ಒಂದು ಸೆಕೆಂಡ್ ಇಲ್ಲಿ ನಾನು ನಾನು ಈಗ ನನ್ನ ಟ್ರ್ಯಾಕ್ ತಪ್ಪಿಸ್ತೀರಿ ನೀವು.
ಅಲ್ಲ, ನಾ ಮಾತಾಡಿದ್ಮೇಲೆ ನಿಮ್ ತೀರ್ಮಾನ ಹೇಳ್ರಿ.
ಆಗ ಆಗ ಒಂದು ಸೆಕೆಂಡ್ ಮಾರ, ಈಗ ನಿಮ್ಮ ಕತೆ ಮುಗಿದಿದೆ ಅಲ್ಲಿ, ಇಲ್ಲಿ ವಿಷಾದ ಉಂಟೆ ಅಂತ ಕೆಲವು ಪ್ರಶ್ನೆ ಅಲ್ಲಿ ಕೂತಲ್ಲಿ ಈಗ ಆಯ್ತು ಮಹೇಶ್ ನೋಡಿ ಅವರೇ.
ಇನ್ನೊಂದಿಷ್ಟು ಐತೆ, ಅದಕ್ಕೆ ಸಂಬಂಧಪಟ್ಟಿದ್ದು. ಇ- ಇನ್ನು ಮುಗಿದಿಲ್ಲ ಕತೆ, ಇನ್ನು ಚಲೋ ಐತೆ. ಅದಕ್ಕೆ ನಾ ಮಾತಾಡಿದ್ಮೇಲೆ ನಿಮ್ ತೀರ್ಮಾನ ಫೈನಲ್ ಹೇಳ್ರಿ. ಸರ್ ಮಾತಾಡಕ್ ಕೊಡ್ರಿ ಪಾಪ ಅವರ.